ನಟಿ ನಿವೇದಿತಾ ಗೌಡ ಎರಡನೇ ಮದುವೆ ಆಗ್ತಿದ್ದಾಳ, ಹಾಗಾದ್ರೂ ಆಗೋಯ್ತಾ? ಹಾಗಾದ್ರೆ ಯಾರೇನು ಬಾಯ್ ಫ್ರೆಂಡ್? ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಇತ್ತೀಚೆಗೆ ಗಮನಿಸಿರ್ಬೋದು, ನಿವೇದಿತಾ ಗೌಡ ಡೈವರ್ಸ್ ಆದ ನಂತರ ಸಿಕ್ಕಾಪಟ್ಟೆ ಹಾಟ್ ಆಗಿರೋಂಥ ಫೋಟೋಸ್ಗಳನ್ನ ವೈರಲ್ ಮಾಡ್ತಿದ್ದಾಳೆ ಅಂತಲೇ ಕೂಡ ಹೇಳ್ಬೋದು. ಆ ಥರ ಫೋಟೋಗಳನ್ನು ಕೂಡ ಹಾಕ್ತಿದ್ದಾಳೆ. ಅಷ್ಟೆಲ್ಲ ಚಂದನ್ ಶೆಟ್ಟಿಯಿಂದ ಈಗ ಡೈವರ್ಸ್ ಪಡೆದುಕೊಂಡ ನಂತರ ಆರಾಮಾಗಿದ್ದಾಳೆ. ಈತ ಇವಳ ಬಗ್ಗೆ ಪ್ರಶಾಂತ್ ಸಂಬರ್ಗಿ ಇವಳ ಅಸಲಿ ಮುಖದ ಕೂಡ ಬಗ್ಗೆ ಕೂಡ ಸಹ ಹೇಳಿದರು. ಈಗ ಒಂದು ಆಲ್ಬಮ್ ಸಾಂಗನ್ನು ಕೂಡ ಮಾಡ್ತಿದ್ದಾರೆ. ಆ ಸಾಂಗಲ್ಲಿ ಸಿಕ್ಕಾಪಟ್ಟೆ ಹಾಟ್ ಆಗಿ ಬೋಲ್ಡ್ ಆಗಿ ಕಾಣಿಸ್ಕೊಂಡಿದ್ದಾಳೆ ಅಂತ ನಿವೇದಿತಾ ಗೌಡ. ಇನ್ನು ಇದೇ ಸಮಯದಲ್ಲಿ ಸೃಜನ್ ಲೋಕೇಶ್ ಕೂಡ ಹೆಸರು ಕೂಡ ಕೇಳಿ ಬಂದಿತ್ತು. ಅದೇನೇ ಇರಲಿ, ಇನ್ನೊಂದು ಕಡೆ ಈಗ ಎರಡನೇ ಮದುವೆ ಯಾವಾಗ, ಮತ್ತೆ ಮದುವೆ ಆಗ್ತೀರಾ ಇಲ್ವಾ ಅನ್ನೋದಕ್ಕೆ ನಾನು ನನ್ನ ಕೆಲಸದ ಕಡೆ ಸಿಕ್ಕಾಪಟ್ಟೆ ಗಮನ ಕೊಟ್ಟಿದ್ದೀನಿ. ನಾನು ಸಿಕ್ಕಾಪಟ್ಟೆ ಹಾಟ್ ಆ್ಯಂಡ್ ಬೋಲ್ಡ್ ಆಲ್ಬಮ್ಸ್ಗಳನ್ನ ಮಾಡಬೇಕು, ಅದಕ್ಕೋಸ್ಕರ ಅವನನ್ನು ಬಿಟ್ಟಿದ್ದು ಅಷ್ಟೇ, ಬೇರೆ ಏನೂ ಅಲ್ಲ. ಆದರೆ ಈಗ ನನಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತದೆ. ಇನ್ನು ಈ ಸಮಯದ ಮದುವೆಯಲ್ಲಿ ಆಗಲಿ, ಆದರೆ ನನಗೊಬ್ಬ ಬಾಯ್ ಫ್ರೆಂಡ್ ಇದ್ದಾನೆ, ಅವನು ಯಾರು ಅಂತ ಅತಿ ಶೀಘ್ರದಲ್ಲಿ ನಿಮಗೆಲ್ಲ ತಿಳಿಸ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾದರೆ ಇವಳು ಮದುವೆ ಆದಾಗಲೇ ಇವಳಿಗೆ ಬಾಯ್ ಫ್ರೆಂಡ್ ಇದ್ದ ಅಂತ ಇಲ್ಲಿ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾದ್ರೆ ಯಾರಿರ್ಬೋದು ಆ ಬಾಯ್ ಫ್ರೆಂಡ್ ಅಂತ ಎಲ್ಲರೂ ಕೂಡ ಈಗ ತಡ್ಕಾಡಲು ಶುರು ಮಾಡಿದ್ದಾರೆ. ಆಗ ನೀವೇನಂತೀರ ನಿವೇದಿತಾ ಗೌಡ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.